Hi friends, welcome back to my channel Anu in videshi Kannada vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ಗೆ ನಿಮ್ಮೆಲ್ಲರನ್ನು welcome ಮಾಡ್ತಾ ಇದ್ದೀನಿ. ಇವತ್ತು ನಾವು ಹೋಗ್ತಾ ಇದ್ದೀವಿ ನಮ್ಮ ಮೆಲ್ಬರ್ನ್ ಕನ್ನಡ ಸಂಘದಿಂದ ಯುಗಾದಿ ಹಬ್ಬನ ಮಾಡ್ತಿದ್ದಾರೆ. ಎಲ್ಲಿ, ಏನು, ಎತ್ತ, ಯಾವ ರೀತಿ ಇರುತ್ತೆ ಅಂತ ಎಲ್ಲ ನೀವು ಈ ವ್ಲಾಗಲ್ಲಿ ನೋಡ್ಬೋದು. ಯುಗಾದಿ ಹಬ್ಬ ಇದು ಎರಡನೇ ಫಂಕ್ಷನ್ ಆ್ಯಕ್ಚುಲಿ. ಯುಗಾದಿ ಹಬ್ಬ ಭವನದಲ್ಲೂ, ಯುಗಾದಿ ಕನ್ನಡ ಭವನದಲ್ಲೂ ಮಾಡಿದ್ವಿ. ಸೊ ಅದೆಲ್ಲ ಈ ವ್ಲಾಗಲ್ಲಿ ನಿಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಸೊ ಇವತ್ತಿನ ಯುಗಾದಿ ಹಬ್ಬ ಎಲ್ಲಿ ಮತ್ತು ನಾವೆಲ್ಲ ಏನೇನು ತೊಗೊಂಡು ಹೋಗ್ತಾ ಇದ್ದೀವಿ, ನಮ್ಮ ರೋಶ್ನಿ, ನಾನು ಮತ್ತು ಇನ್ನೂ ಯಾರ್ಯಾರು ಬರ್ತಿದ್ದಾರೆ ಅಂತ ಎಲ್ಲ ನೀವು ಈ ವ್ಲಾಗಲ್ಲಿ ನೋಡ್ಬೋದು. ವ್ಲಾಗ್ನ ಕೊನೆವರೆಗೂ ನೋಡ್ತಾ ಇರಿ.
ಡಬಲ್ ಧಮಾಕ ಅನ್ನೋ ಥರ ನಮಗೆ ಈ ಸರಿ ಎರಡು ಎರಡು ಸರಿ ಯುಗಾದಿ ಹಬ್ಬನ ಸೆಲೆಬ್ರೇಟ್ ಮಾಡೋ ಅವಕಾಶ ಸಿಕ್ತು. ಅದು ನಮ್ಮ ಮೆಲ್ಬರ್ನ್ ಕನ್ನಡ ಸಂಘದಿಂದ ಆಯೋಜಿಸ್ತಿರೋ ಅಂಥ ಎರಡು ಯುಗಾದಿ ಫಂಕ್ಷನ್ಸ್. ಅಂದರೆ ನಮ್ಮ ಹೆಮ್ಮೆಯ ಕನ್ನಡ ಭವನದಲ್ಲಿ ಯಾವ ರೀತಿ ಇತ್ತು, ಯಾವ ರೀತಿ ಬೆಳೆದಿದೆ ಅಂತ ನೀವು ನೋಡ್ಬೋದು ಈ ವ್ಲಾಗ್ ಮುಖಾಂತರ. ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದರು ಯುಗಾದಿ ಹಬ್ಬನ. ಪೊಲಿಟಿಷಿಯನ್ಸ್ ಎಲ್ಲ ಬಂದಿದ್ದಂಥದ್ದು. ಆ್ಯಕ್ಚುಲಿ ಈಗ ಎಲೆಕ್ಷನ್ಸ್ ಎಲ್ಲ ನಡೀತಿದೆ, ಪೊಲಿಟಿಷಿಯನ್ಸ್ ಎಲ್ಲ ಬಂದು ಭೇಟಿ ಆಗ್ತಿದ್ದಾರೆ. ನಮ್ಮ ಭವನ ಯಾವ ರೀತಿ ಯಾವ ರೇಂಜಿಗೆ ಬೆಳೆದಿದೆ ಅಂತ ಎಲ್ಲ ಕಮಿಟಿ ಮೆಂಬರ್ಸ್ಗೆ, ಎಲ್ಲ ಸ್ಪಾನ್ಸರ್ಸ್ಗಳಿಗೆ ಒಂದು ದೊಡ್ಡ ಸೆಲ್ಯೂಟ್, ಒಂದು ದೊಡ್ಡ ನಮಸ್ಕಾರ ಅಂತ ಹೇಳ್ತೀನಿ. ನಮ್ಮ ಭವನನ ಈ ರೇಂಜಿಗೆ ಬೆಳೆಸ್ತಿರೋ ಅಂಥದ್ದು ಎಲ್ಲ ಪ್ರೋಗ್ರಾಮ್ಗಳಂತೂ ತುಂಬ ಸೂಪರ್ ಆಗಿತ್ತು. ಸೊ ನಮ್ಮ ಮನೇಲಿ ಹನುಮಾನ್ ಜಯಂತಿ ಎಲ್ಲ ಸೆಲೆಬ್ರೇಟ್ ಮಾಡಿ ಈ ಸರಿ ಇನ್ನೊಂದೇನಂತಂದರೆ ಯುಗಾದಿ ಹಬ್ಬದ ಕನ್ನಡ ಸಂಘದ ಯುಗಾದಿ ಹಬ್ಬದ ಹೋಳಿಗೆ ಆರ್ಡರ್ ಬಂದು ನನಗೆ ಬಂದಿದ್ದಂಥದ್ದು ಎರಡನೇ ಸರಿ ಮಾಡಿದ ಪ್ರೋಗ್ರಾಮಲ್ಲಿ. ಸೊ ನಾನು ಹೋಳಿಗೆ ಮಾಡೋದ್ರಲ್ಲಿ ನಿಮಗೆ ಗೊತ್ತು ಯಾವ ರೀತಿ ಮಾಡ್ತೀವಿ ಅಂತ. ಸೊ ಅದರಲ್ಲಿ ನಮಗೆ ಹೆಲ್ಪ್ ಮಾಡ್ತಿದ್ದಾರೆ ಒಬ್ಬರು ದೊಡ್ಡ ವ್ಯಕ್ತಿಗಳು. ಅದು ಯಾವ ದೊಡ್ಡ ವ್ಯಕ್ತಿಗಳು, ಹೇಗಿತ್ತು ಎಲ್ಲ ಎಕ್ಸ್ಪೀರಿಯನ್ಸ್ ಅಂತ ನೋಡ್ತಾ ಇರಿ.
ಓಹೋ, ಯಾವ್ದೋ ಎಣ್ಣಾಳು ಸಿಕ್ಬಿಟ್ಟೈತೆ.
ಒಂದು ಒಂದು ಬಿಸ್ಕೆಟ್ ಕೊಟ್ಟೆ, ಒಂದ್ ಎಣ್ಣಲು ಬಾ ಅಂದೆ, ಬಂದವ್ರಿ.
ಹಾ, ಎಷ್ಟೋ ಎಣ್ಣಾಳ ಕೂಲಿ?
ಕೂಲಿ ಗಿಲಿ ಏನಿಲ್ಲ, ಒಂದೊತ್ತು ಊಟ, ಆಮೇಲೆ ಪಾತ್ರೆ ತೊಳೆದು ಕೊಟ್ಟು ಒಂಚೂರು ಮಾಡ್ಕೊಟ್ಬಿಡಮ್ಮ ಅಂದೆ, ಮಾಡ್ಕೊಡ್ತಾವ್ರೆ.
ಹಾ, ಹ್ಮ್ ಹ್ಮ್ ಎಲ್ಲಿ ಸಿಗ್ತಾವ ಎಣ್ಣಾಳು?
ಎಣ್ಣಾಳು ಹಿಂಗೆ ಓದ್ತಿದ್ರು, ಕರ್ದೆ ಬಂದ್ರು.
ಹ್ಮ್
ಹ್ಮ್ ಬಾರವ್ವ, ಯಾರು ಇಲ್ಲ ನನಗೆ ಹೆಲ್ಪ್ ಮಾಡಕ್ಕೆ, ಬಾರವ್ವ, ನಮ್ಮ ಯಜಮಾನ್ ಬರೋದ್ ಲೇಟು, ನಮ್ಮ ಕನ್ನಡ ಸಂಘಕ್ಕೆ ಒಬ್ಬಿಟ್ಟು ಮಾಡೋಣ ಅಂತ ನಮ್ಮ ಹೆಣ್ಣಾಳ್ನ ಕರ್ಕೊಂಡ್ ಬಂದಿದೀವಿ.
ಹ್ಮ್ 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 ಹೌದಾ?
ಹ್ಮ್
ಕೂಲಿ ಗಿಲಿ ಏನಿಂಗಿಲ್ಲ ಬಿಟ್ಟಿ?
ಬಿಟ್ಟಿ ಏನಿಲ್ಲ, ಒಂದೊತ್ತು ಊಟ ಕೊಡ್ಬೇಕು, ಆಮೇಲೆ
ಹ್ಮ್ ಒಂದೆರಡು ಬಿಸ್ಕೆಟ್ ಕೊಡ್ಬೇಕು, ಒಂದ್ ನಾಲ್ಕು ಓರಿಯೋ ಪ್ಯಾಕ್ ಕೊಡ್ಬೇಕು, ಹಾ, ಒಂದು ಬಟ್ಲು ಐಸ್ ಕ್ರೀಮ್ ಕೊಡ್ಬೇಕು.
ಹಾ ಹ್ಮ್ ಎಲ್ಲ ಕೊಡ್ಬೇಕು.
ಹ್ಮ್
ಒಂದೊತ್ತುನು ಒಂದು ಒಂದ್ ನಿಮಿಷನೂ ಬಿಡ್ವಿಲ್ದಂಗ್ ಕೊಡ್ತಾನೆ ಇದ್ರೆ ಹಿಂಗ್ ತಿರ್ಗ್ಸ್ರಿ ಅಂದ್ರೆ ತಿರ್ಗಿಸ್ತಾರೆ.
ಹಾ, ಬ ಮೇಲ್ಗಡೆ ಮಷಿನ್ ಆಡ್ತಾ ಇರ್ಬೇಕು.
ಬಾಯಿಗೆ ಒಂದ್ ಸ್ವಲ್ಪ ಸು ಸು ಇದೇನು ರೆಸ್ಟ್ ಇಲ್ದಂಗ್ ಬಾಯಿ ಆಡ್ತಾ ಇದ್ರೆ
ಹ್ಮ್
ಓದ್ಬೇಡ ಬರಿಬೇಡ, ಅಡಿಗೆ ಮಾಡ್ಕೊಂಡ್ ಕೂತ್ಕೋ ರೋಶಿನಿ ನೀನು. ಸ್ಕೂಲಲ್ಲಿ ಹಾಲಿಡೇಸ್ ಅಲ್ಲಿ ಏನ್ ಮಾಡಿದ್ರೆ ನೀನ್ ಏನ್ ಹೇಳ್ತೀಳೋ? ನಮ್ಮ ಅಮ್ಮನ್ ನಮ್ಮ ಅಮ್ಮನ ಜೊತೆ ಒಬ್ಬಟ್ಟು ಮಾಡ್ತಾ ಇದ್ದೆ ಅಂತೇಳು.
No, that's what that's helping. Uh, you know, <laughs> that's helping mothers.
Hmm
Oh, you know, good ಅಂತಾರೆ. And I went to my friend's house for a sleepover for three days, and I helped my mom for cooking. I helped my mom with everything.
ಕನ್ನಡದಲ್ಲ ಹೇಳಮ್ಮ ಅದನ್ನ.
ಆಮೇಲೆ ನಾನೇನು ಮಮ್ಮಿ ಜೊತೆ ಕುಕಿಂಗ್ ಶಾಪಿಂಗ್ ಮಾಡಿದೆ. ಆಮೇಲೆ ಎಲ್ಲ ಬೈ ಮಾಡಿಬಿಟ್ಟು ಎಲ್ಲ ಎತ್ತಿಕ್ತೆ. ಆಮೇಲೆ ಪಪ್ಪನ ಊಟ ಫುಡ್ ಸೇವ್ ಮಾಡಿದೆ, ಅಲ್ಲೇ ಇಟ್ಟೆ ಮಾಡ್ಬೇಕಂತೆ. ಆಮೇಲೆ
ಪಪ್ಪನಿಗೆ ಫುಡ್ ಸೇವ್ ಮಾಡ್ದ್ಯಾ? ಅಯ್ಯೋ ಭಾರಿ ಕಷ್ಟ ಬಿದ್ದು ಹೊಟ್ಟೆ ತುಂಬಿತ್ತೇನೋ, ಅದಕ್ಕೆ ಬಿಟ್ಬಿಟ್ಟು ಸೇವ್ ಮಾಡ್ಲಂತೆ.
ನೋ, ಮಮ್ಮಿ ಸೇವ್ ಮಾಡಿದ್ದು, ನಾನಲ್ಲ.
ನೋಡು ಗೊತ್ತಾಯ್ತು ನೋಡು. ಮತ್ತೆ ಸುಳ್ಳು ಯಾಕೆ ಹೇಳ್ದೆ ಊಟ ಸೇವ್ ಮಾಡ್ದೆ ಅಂತ?
ನಾನಂದೆ ನಾನಂದೆ ಸೇವ್ ಮಾಡಿದ್ದು, ನಾವು ಸೇವ್ ಮಾಡಿದ್ದಂತ.
ಆ ಹಾ, ನೀವಲ್ಲ ಮಮ್ಮಿ, ನೀನಲ್ಲ. ಬಿಟ್ಟಿದ್ರೆ ನನ್ನ ಮಗ ಅದನ್ನು ತಿನ್ಬಿಡ್ತಿದ್ದೆ ನೀನು.
No.
Hmm
Mummy, I put it on a bowl. Mummy put it in that.
ಹ್ಮ್ ಸರಿ ಮಾಡ್ರಿ.
ನಮ್ಮ ಕನ್ನಡ ಸಂಘದಲ್ಲಿ ನಮ್ಮ ಯುಗಾದಿ ಫಂಕ್ಷನ್ಗೆ ನಾನು ಹೋಳಿಗೆ ಮಾಡ್ತಿರೋದು ತುಂಬಾ ಖುಷಿಯಾದ ವಿಷಯ ನನಗೆ. Thank you so much Sharma sir, ಈ ಆರ್ಡರ್ನ ನನಗೆ ಕೊಟ್ಟಿದ್ದಕ್ಕೆ. It means a lot. ನಾನು ಎಲ್ಲ ಹಾಕಿ ಅದ್ರ ಜೊತೆಗೆ ಸ್ವಲ್ಪ ಪ್ರೀತಿನೂ ಹಾಕಿ ಮಾಡಿದಂಥ ಹೋಳಿಗೆ ಈ ನಮ್ಮ ಯುಗಾದಿ ಹಬ್ಬದ ಹೋಳಿಗೆ. ಸೊ ನಿಜವಾಗ್ಲೂ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿರ್ಲಿಲ್ಲ ನಾನು. ತುಂಬ ಚೆನ್ನಾಗಿ ಬಂತು ಹೋಳಿಗೆ ಆ್ಯಕ್ಚುಲಿ. ಎಲ್ಲರೂ ಎಷ್ಟು ಇಷ್ಟಪಟ್ಟು ಅಂದರೆ ತುಂಬಾ ಖುಷಿ ಆಗ್ತಾಯಿತ್ತು ನನಗೆ ಅವತ್ತು. ಜನ ಎಲ್ಲರೂ ತುಂಬ ಇಷ್ಟಪಟ್ಟು ತಿಂತಾ ಇದ್ದಿದ್ದು ನೋಡಿ ಖುಷಿ ಆಯಿತು ತುಂಬಾ. ಸೊ ಕಷ್ಟ ಆಯಿತು ನನಗೆ ಈ ಸಮ್ ಕ್ವಾಂಟಿಟಿ ಆಫ್ ಹೋಳಿಗೆ ಮಾಡಲಿಕ್ಕೆ, ಬಟ್ ಸ್ಟಿಲ್ ಒಂದು ಹಾಬಿ ಥರ ನಾನು ತಗೊಂಡು, ಒಂದು ಚಾಲೆಂಜಿಂಗ್ ಆಗಿ ತಗೊಂಡು ಮಾಡಿದಂಥ ಹೋಳಿಗೆ ಸ ತುಂಬಾ ಚೆನ್ನಾಗಿತ್ತು. ಅದೆಲ್ಲ ಯಾವ ರೀತಿ ಇತ್ತು ಮತ್ತು ಪ್ರೋಗ್ರಾಮ್ಸ್ ಎಲ್ಲ ಯಾವ ರೀತಿ ಇತ್ತು, ಪಾರ್ಕಲ್ಲಿ ನಡೆದಂಥ ಯುಗಾದಿ ಹಬ್ಬ ಯಾವ ರೀತಿ ಇತ್ತು ಅಂತ ನೀವು ಈ ವ್ಲಾಗ್ನ ಕೊನೆಯವರೆಗೂ ನೋಡ್ತಾ ಇರಿ. ನಾವು ಯಾವ ರೀತಿ ಎಷ್ಟು ಹೈಜಿನಿಕ್ ಆಗಿ ಮಾಡ್ತೀವೋ ಅದೇ ರೀತಿ ನಾವು ಅಷ್ಟೇ ಹೈಜಿನಿಕ್ ಆಗಿ ಪ್ಯಾಕಿಂಗ್ ಕೂಡ ಅವಶ್ಯಕ. ಸೊ ಬೆಳಗ್ಗೆ ಎದ್ದು ನೀಟಾಗಿ ಎಲ್ಲ ಪ್ಯಾಕಿಂಗ್ ಎಲ್ಲ ಮಾಡಿ, ಅಷ್ಟೊತ್ತಿಗಾಗಲೇ ಫುಲ್ ಟಯರ್ಡ್ ಆಗಿಬಿಟ್ಟಿತ್ತು. ಹೋಳಿಗೆ ಎಲ್ಲ ಮಾಡಿ ಎಲ್ಲ ಪ್ಯಾಕಪ್ ಎಲ್ಲ ಮಾಡಿ thank you for the orders ಅಂತ ಎಲ್ಲ ಸ್ಟಿಕ್ಕರ್ ಹಚ್ಚಿ ಆಮೇಲೆ ಹೊರಟ್ವಿ ನಾವು ಸಿಟಿಯಲ್ಲಿ ಈ ಸೈಡಲ್ಲಿ ಇದ್ದಿದ್ದಂಥ ಯುಗಾದಿ ಪ್ರೋಗ್ರಾಮ್ಗೆ. ಸೊ ತುಂಬ ಗ್ರೀನರಿಯಾಗಿ ತುಂಬ ಚೆನ್ನಾಗಿತ್ತು. ಆಗಲೇ ಎಲ್ಲರೂ ಎಷ್ಟೋ ಒಂದು ಗೇಮ್ಸ್ಗಳನ್ನೆಲ್ಲ ಆಡಿ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ರು ನಮ್ಮ ಕನ್ನಡಿಗರೆಲ್ಲ. ನಾವೆಲ್ಲ ಹೋಗಿದ್ದು, ನಾನು ಹೋಗಿ ಒಂದು ಎರಡು ಗೇಮಲ್ಲಿ ಪಾರ್ಟಿಸಿಪೇಟ್ ಮಾಡಿದಂಥದ್ದು ತುಂಬ ಚೆನ್ನಾಗಿತ್ತು. ಲೆಮನ್ ಆ್ಯಂಡ್ ಸ್ಪೂನ್ ಕೇಳಿದ್ದೀರಾ ಯಾವತ್ತಾರು? Lemon sorry onion and spoon ಕೇಳಿದ್ದೀರಾ? ಮತ್ತು ಇನ್ ಆ್ಯಂಡ್ ಔಟ್ ಆ ಗೇಮ್ನು ಕೂಡ ಆಡಿದಂಥದ್ದು, ಖೋಖೋ ಆಡಿದಂಥದ್ದು ತುಂಬಾ ಚೆನ್ನಾಗಿತ್ತು. ವೆರೈಟೀಸ್ ಆಫ್ ಗೇಮ್ಸ್ನೆಲ್ಲ ಇಟ್ಟಿದ್ರು ಮಕ್ಳಿಗೋಸ್ಕರ ಗೇಮ್ಸ್, ಮತ್ತು ದೊಡ್ಡವರಿಗೆ, ಅಡಲ್ಟ್ಸ್ಗೆ, ಲೇಡೀಸ್ಗೆ, ಜೆಂಟ್ಸ್ಗೆ ಎಲ್ಲ ಗೇಮ್ಸ್ಗಳನ್ನೆಲ್ಲ ಆಡಿ ನಾವೆಲ್ಲ ಊಟ ಮಾಡಿದಂಥದ್ದು ತುಂಬಾ ಚೆನ್ನಾಗಿತ್ತು. ಒಂದು ಪಾರ್ಕಲ್ಲಿ ಒಂದು ಫ್ಯಾಮಿಲಿ ಈವೆಂಟ್ ಥರ, ಒಂದು ಗೆಟ್ ಟುಗೆದರ್ ಥರ ತುಂಬಾ ಚೆನ್ನಾಗಿತ್ತು. ಇನ್ನೂ ತುಂಬ ಜನ ಬಂದಿದ್ರೆ ಇನ್ನೂ ಚೆನ್ನಾಗಿರ್ತಾಯಿತ್ತು. ತುಂಬ ಎಂಗೇಜಿಂಗ್ ಆಗಿತ್ತು, ತುಂಬ ಎಂಜಾಯಬಲ್ ಆಗಿತ್ತು. ಸೊ ಯಾವ ರೀತಿ ಇತ್ತು ಅಂತ ಈ ವ್ಲಾಗ್ನ ಕೊನೆಯವರೆಗೂ ನೋಡ್ತಾ ಇರಿ. ಇವ್ರು ಬಂದು ನಮ್ಮ ಹೆಮ್ಮೆಯ ಕನ್ನಡದ ಹುಡುಗಿ ಮಾಧುರಿ ಅಂತ. ಇವ್ರು ಬಂದು ಖೋಖೋ ಮೊಟ್ಟ ಮೊದಲನೇ ಬಾರಿಗೆ ವರ್ಲ್ಡ್ ಕಪ್ಪಲ್ಲಿ, ಅಂದರೆ ಆಸ್ಟ್ರೇಲಿಯಾದ ವರ್ಲ್ಡ್ ಕಪ್ನಲ್ಲಿ ಪಾರ್ಟಿಸಿಪೇಟ್ ಮಾಡಿ ಬಂದಿರೋವಂಥದ್ದು. ನಮ್ಮ ಕನ್ನಡ ಸಂಘದಿಂದ ಅವ್ರಿಗೆ ಗೌರವಿಸಿದ್ರು. Congratulation Madhuri, we feel so proud of you ಅಂತ ಹೇಳ್ತಾ, ಮತ್ತು ಈ ಎಲ್ರಿಗೂ ಎಂಕರೇಜ್ ಮಾಡ್ತಾಯಿದ್ರು ಖೋಖೋಗೆ ಸೇರ್ಕೊಳ್ಳಿ ಅಂತ. ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ನಿಮ್ಮ ಮಕ್ಕಳನ್ನ ಸೇರ್ಸೋದಾದರೆ. ಮತ್ತು ರೋಶ್ನಿ ಕೂಡ ಒಂದು ಗೇಮಲ್ಲಿ ಪಾರ್ಟಿಸಿಪೇಟ್ ಮಾಡಿ ವಿನ್ ಆಗಿ ಪ್ರೈಸಸ್ನ ಇಸ್ಕೊತಾ ಇದ್ಲು. ಮತ್ತು ಎಲ್ಲರೂ ಕೂತ್ಕೊಂಡು ಎಂಜಾಯ್ ಮಾಡ್ತಾಯಿದ್ರು. ಎಂಜಾಯ್ ಮಾಡ್ತಾ ಒಂದು ಎಷ್ಟೋ ಸುಮಾರು ಜನ ಹೇಳಿದ್ರು ಹೋಳಿಗೆ ಹೇಗಿತ್ತು ಅಂತ, ನೀವು ಕೇಳಿ.
ಹೋಳಿಗೆ ಹೇಗಿತ್ತು ದೇವಿಕಾ?
ತುಂಬಾ ಚೆನ್ನಾಗಿ ಮಾಡಿದ್ರ ಅನಿತಾ. ತುಂಬಾ ಹದವಾಗಿ ಒಂದೊಂದು ಆ, ತುತ್ತುನು ತುಂಬಾ ರುಚಿಯಾಗಿದೆ. ನನ್ ಮಗನಿಗೆ ತುಂಬಾ ಇಷ್ಟ ಆಯ್ತು. ಪ್ಲಸ್ ಸಾಕು, ಅವನಿಗೂ ತುಂಬಾ ಇಷ್ಟ ಆಯ್ತು.
Thank you. ನೀವ್ ಹೇಳಿ.
ಹೋಳಿಗೆ ತುಂಬಾ ಚೆನ್ನಾಗಿದೆ ಅನಿತಾ ಅವರೇ. ತಿಂದ್ರೆ ಹಬ್ಬ ಮಾಡಿದೀವಿ ಅನಿಸ್ತಾ ಇದೆ, ಅಷ್ಟು ಚೆನ್ನಾಗಿದೆ.
ಹಾಂ, thank you. Kannada sir.
ಆ ಹೋಳಿಗೆ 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 ಅನಿತಾ ಅವ್ರು ಮಾಡ್ರೆ ಒಬ್ಬಟ್ಟು ತಿನ್ನಿ, ಎಲ್ಲ ಒಗ್ಗಟ್ಟಾಗಿರಿ.
ಹಾಂ, ಸೂಪರ್. ಮಾಧುರಿ, ಹೇಗಿದೆ ಹೋಳಿಗೆ?
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಹೋಳಿಗೆ. ಆಮೇಲೆ ಬಾಯಲ್ಲಿ ಇಟ್ಟಿದ ತಕ್ಷಣ ಕರಗ್ತಾ ಇದೆ. ನನಗಂತೂ ತುಂಬಾ ಇಷ್ಟ ಆಯ್ತು. This is my second holige. Thank you.
Thank you, thank you.
ಅಲ್ಲಿನ ವಾತಾವರಣನೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಅವತ್ತು ಆ್ಯಕ್ಚುಲಿ ಬಿಸಿಲಿದ್ರು ನಮಗೆ ಬಿಸಿಲು ಅನಿಸಿಲ್ಲ, ಅಷ್ಟೇ ಎಂಗೇಜಿಂಗ್ ಆಗಿದ್ವಿ. ಮತ್ತು
Two ಕೋತೀಸ್ are eating ಕಬ್ಬು.
And another koti.
ಕೋತಿ ಕೋತಿ doesn't eat ಕಬ್ಬು.
Yeah. Ah, panda is there.
ರಸ ಒಳಗೆ ಹೋಗ್ಬಿಟ್ಟು ಆಚೆ ಬಂದಿದೆ.
I love.
ಮತ್ತು ನಮ್ಮ ನರೇಂದ್ರ ಸರ್ ಅವರು ಅವ್ರ ಮನೆಯಲ್ಲಿ ಕಬ್ಬು ಬೆಳೆದು ನಮ್ಮ ಭವನಕ್ಕೋಸ್ಕರ ಫಂಡ್ ರೈಸಿಂಗೋಸ್ಕರ ಕಬ್ಬನ್ನೆಲ್ಲ ಮಾರಿದಂಥದ್ದು ಬಂದಿದ್ದು ಅವ್ರಿಗೆ. ತುಂಬಾ ರುಚಿಯಾಗಿತ್ತು. ನಾವೆಲ್ಲ ತುಂಬಾ ಎಂಜಾಯ್ ಮಾಡಿದ್ವಿ. Big hats off to the Narendra sir and family. ತುಂಬ ಎಂಜಾಯ್ ಮಾಡಿದ್ವಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಹೋಪ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಆಸ್ಟ್ರೇಲಿಯಾದಲ್ಲಿ ಯುಗಾದಿ ಹಬ್ಬ ಈ ರೀತಿನೂ ಸೆಲೆಬ್ರೇಟ್ ಮಾಡಿದ್ದಾರೆ ಅಂತ ನೀವು ಈ ವ್ಲಾಗಲ್ಲಿ ನೋಡಿದ್ದೀರಾ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡೋದನ್ನ, ಶೇರ್ ಮಾಡೋದನ್ನ, ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ Anu in ವಿದೇಶಿನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.
ಏನ್ ಹೊರಗೆ ಬಿಡೋಳು.
ಹ್ಮ್ ನರೇಂದ್ರ ಸರ್, ನರೇಂದ್ರ ಸರ್ಗೆ ಜೈ. ಸೂಪರ್.
ಅವ್ರು ಬಂದಿರಾ?
ಹ್ಮ್ ಸಖತ್ತಾಗಿದೆ.